ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜಾತಕದಲ್ಲಿರೋ ಅದೆಷ್ಟೋ ದೋಷಗಳು ಪರಿಹಾರ ಆಗುತ್ತೆ. ಆದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಅದಕ್ಕೂ ಮೊದಲು ಈ ವಿಡಿಯೋವನ್ನ 4 ಜನರಿಗೆ ಶೇರ್ ಮಾಡಿ ಹಾಗೂ ಓಂ ಅಂತ ಕಮೆಂಟ್ ಮಾಡಿ. ಇಲ್ಲಿ ಮಾತ್ರ ನವಗ್ರಹಗಳು ದಂಪತಿ ಸಮೇತ ಇರೋದು. ಹಾಗಾಗಿ ನವಧಾನ್ಯಗಳನ್ನ ನವಗ್ರಹಗಳಿಗೆ ಅರ್ಪಿಸಿದ್ರೆ ನಿಮ್ಮ ದೋಷವೆಲ್ಲ ಸ್ಥಳದಲ್ಲಿ ಪರಿಹಾರ ಆಗುತ್ತೆ ಅನ್ನುವ ಪ್ರತೀತಿ ಇಲ್ಲಿದೆ.
ಅಂದರೆ ನಾವು ಇಲ್ಲಿ ಶನೇಶ್ವರ ಸ್ವಾಮಿಗೆ ಬಂದು ನೋಡಿದ್ಮೇಲೆ ಸುಮಾರು ಕಷ್ಟಗಳೆಲ್ಲ ನಮಗೆ ಪರಿಹಾರ ಆಗಿದೆ. ನಾವು ಕೈ ಮುಗಿದ್ಮೇಲೆ ಭಾಳ ಚೆನ್ನಾಗಾಗಿದೆ.
ನೀವೆಲ್ಲೇ ಹೋದರೂ ದೋಷ ಪರಿಹಾರ ಆಗ್ತಾ ಇಲ್ಲ ಅಂದರೆ ನಿಮ್ಮ ಜಾತಕದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇಲ್ಲಿಗೆ ಬಂದೋಗಿ ನಿಮ್ಮ ದೋಷ ಪರಿಹಾರ ಆಗುತ್ತೆ.
ನಿಮ್ಮ ಜಾತಕದಲ್ಲಿ ಯಾವ್ದಾನ ದೋಷ ಇದೆಯಾ? ಇದು ನವಗ್ರಹ ವಾಸ ಮಾಡೋ ಜಾಗ. 9 ನವಗ್ರಹಗಳು ಇಲ್ಲೇ ಇರುತ್ತೆ. ಬಂದು ಒಂದ್ಸರಿ ಭೇಟಿ ಮಾಡಿ. ನಿಮ್ಮ ಜಾತಕದಲ್ಲಿರೋ ದೋಷ ಎಲ್ಲ ಪರಿಹಾರ ಆಗುತ್ತೆ. ಒಂದ್ಸರಿ ಭೇಟಿ ಮಾಡಿ.
ನವಗ್ರಹಗಳು ದಂಪತಿ ಸಮೇತ ಇರುವ ಏಕಮಾತ್ರ ಸ್ಥಳ ಅಂದರೆ ಇದು. ಮತ್ತು ಆಂಜನೇಯ ಸ್ವಾಮಿನ ದಂಪತಿ ಸಮೇತ ಇಲ್ಲಿ ನೋಡಬಹುದು. ಫಾರ್ ಎಕ್ಸಾಂಪಲ್, ಈಗ ಮಕ್ಕಳಾಗೋಕ್ಕೆ, ಮದುವೆ ಆಗೋಕ್ಕೆ, ಏನಾದರೂ ಆಸ್ತಿ ವಿಚಾರ ಎಲ್ಲ ಅವ್ರು ಅಂದ್ಕೊಂಡಿರೋದಕ್ಕೆ ಅಲ್ವಾ ಸರ್ ಇಲ್ಲೆಲ್ಲ ಇಷ್ಟು ಚೆನ್ನಾಗಿ ಆಗಿ ಬರ್ತಾ ಇರೋದು.
ಸರ್, ಅಂದರೆ 1 ಇಯರ್ ಬ್ಯಾಕ್ ನಮ್ಮ ಮಮ್ಮಿ ಮತ್ತು ನಮ್ಮ ಅಣ್ಣ ಬಂದಿದ್ದರು. ನಮ್ಮ ಅಣ್ಣಂಗೆ ಹುಷಾರಿರಲಿಲ್ಲ ಅಂತ. ಅದು ಹುಷಾರೆಲ್ಲ ಕ್ಲಿಯರ್ ಆದಮೇಲೆ ನಂದು ಸ್ವಲ್ಪ ಮದುವೆ ವಿಚಾರದಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು. ಬಟ್ ಇವಾಗ ಇಲ್ಲಿಗೆ ಬಂದಮೇಲೆ ಮದುವೆ ವಿಚಾರದಲ್ಲೆಲ್ಲ ಕ್ಲಿಯರ್ ಆಗಿದೆ. ಮತ್ತು ನಮ್ಮ ಅಣ್ಣಂಗೂ ಹುಷಾರಿಲ್ಲ, ಇರಲಿಲ್ಲ ಇಲ್ಲಿ ಬಂದಾಗ. ಬಟ್ ಇವಾಗೆಲ್ಲ ಕ್ಲಿಯರ್ ಆಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಕಾಳಹಸ್ತಿಗೆಲ್ಲ ಹೋಗಿದ್ವಿ. ಅಲ್ಲೆಲ್ಲ ನಂಗೆ I think ನಂಗೆ ಕ್ಲಿಯರ್ ಆಗಲಿಲ್ಲ ಅಲ್ಲಿ ಅದು. ಮತ್ತು ಇವಾಗ ನನಗೆ ಸ್ವಲ್ಪ ಪರ್ಸ್ನಲಾಗಿ ತುಂಬ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಅಂದರೆ ಇವಾಗ ನವಗ್ರಹ ದೋಷ ಅಂತ, ಆಮೇಲೆ ನಾಗು ದೋಷ ಅಂತೆಲ್ಲ ಬರುತ್ತೆ. ಅದೆಲ್ಲ ನನಗೆ ಇಲ್ಲಿ ಬಂದಾಗಲೇ ನನಗೆಲ್ಲ ಕ್ಲಿಯರ್ ಆಗಿದ್ದು. ಇಲ್ಲಿ ಹೋಮಗಳನ್ನ ಮಾಡಿಸ್ತಾರೆ, ಅದರಿಂದ ನಂಗೆ ಕ್ಲಿಯರ್ ಆಯಿತು.
ಐದಾರು ಸಾರಿ ಬಂದು ನನಗೆ ಮಗು ಬೇಕಿತ್ತು, ಪಾಪು ಬೇಕು ಅಂತ ನಾನು ಬಂದಾಗ ಇಲ್ಲಿ ನಾನು ಬಂದು ಗುರೂಜಿಯವ್ರ ಹತ್ರ ನಾನು ಕೇಳ್ಕೊಂಡು ಹೋದಾಗ ನನಗೆ ಅವರು ಭರವಸೆ ಕೊಟ್ಟು ನನಗೆ ಅವ್ರು ಹೇಳಿದರು, ಇನ್ನು 3 ತಿಂಗಳಲ್ಲಿ ನಿಮಗೆ ಮಗು ಆಗುತ್ತೆ ಅಂತ ಹೇಳಿದರು. ನನಗೆ ಅದೇ ಥರ ಗಂಡು ಮಗುನೇ ಅಂತ ಹೇಳಿದರು, ಗಂಡು ಮಗುನೇ ಆಯಿತು.
ನಮಗೆ ಗ್ರಹ ದೋಷ ಇದೆ. ನಮ್ಮ ಮಗಗೆ ಹುಷಾರಿಲ್ಲ, ತುಂಬ ಇದು ಆಗಿದೆ. ಅವ್ರಿಗೆ ಎಲ್ಲ ಹೇಳ್ತಾಯಿದ್ರು, ಇಲ್ಲಿ ಬನ್ನಿ, ಎಲ್ಲ ಚೆನ್ನಾಗಿರತ್ತೆ, ಎಲ್ಲ ಒಳ್ಳೆ ಆಗತ್ತೆ, ಎಲ್ಲ ದೇವರು ಮುಂಚೆಯಿಂದ ಇಲ್ಲ, ಇವಾಗ ದೇವಸ್ಥಾನ ಬಂದರೆ ಎಲ್ಲರೂ ಚೆನ್ನಾಗಾಗತ್ತೆ, ಇವಾಗ ಎಲ್ಲರೂ ಬನ್ನಿ ಇಲ್ಲಿ, ತುಂಬ ಒಳ್ಳೆಯದು, ಎಲ್ಲರಿಗೂ ಒಳ್ಳೆ ಆಗಬೇಕು, ನಮಗೆ ಒಳ್ಳೆ ಆಗಬೇಕಂದ್ರೆ ನಾನು ಬಂದಿದ್ದೀನಿ. ಅದಕ್ಕೆ ವಿಶ್ವಾಸ ಧೈರ್ಯ ಇರಬೇಕು, ಎಲ್ಲ ದೇವರು ಒಳ್ಳೆ ಮಾಡ್ತಾರೆ. UP ಬಂದಿದ್ದೀವಿ ನಾವು, ಇಲ್ಲಿ ಇರ್ತೀನಿ ಬೆಂಗಳೂರಿಗೆ.
ಶ್ರೀ ಕ್ಷೇತ್ರ ಸಪ್ತಗಿರಿ ಕ್ಷೇತ್ರ, ತ್ರಿವೇಣಿ ಸಂಗಮ ಕ್ಷೇತ್ರ. ತ್ರಿವೇಣಿ ಅಂದರೆ ಮೂರು ದೇವರುಗಳು ಹುಟ್ಟಿದಂಥ ಪುಣ್ಯಕ್ಷೇತ್ರ ಇದು. ಭಗವಂತನಿಗೆ ಇದು ಮೂಲವಾದ ಎಳ್ಳೆಣ್ಣೆ ಅಭಿಷೇಕ. ಮೊದಲನೇದಾಗಿ ಭಗವಂತನಿಗೆ ನೀವೆಲ್ಲರೂ ಕೂಡ ಬಂದಂಥ ಭಕ್ತಾದಿಗಳು ಇಲ್ಲಿ ಭಗವಂತನ ಒಂದು ದಂಪತಿ ಸಮೇತ 9 ನವಗ್ರಹಗಳಿದೆ. 9 ಗ್ರಹಗಳ 9 ಧಾನ್ಯಗಳನ್ನು ಹಾಕಿ ನಿಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಂಡಿದೆ. ಅದರಲ್ಲಿ 9 ಗ್ರಹಗಳ ದೋಷವು ನಿವಾರಣೆ ಆಗ್ತಾ ಹೋಗ್ತವೆ. 9 ಎಳಬತ್ತಿ ಕೂಡ ಸ್ನಾಪಿಸುತ್ತಾ ಸ್ಮರಣೆ ಮಾಡುತ್ತಾ 9 ಗ್ರಹಗಳ ಆಶೀರ್ವಾದನ ಪಡಿತಾ 9 ಎಳಬತ್ತಿಯನ್ನು ಹಚ್ಚಿ ಎಳ್ಳೆ ಹೆಂಗೆ ಸಿಡಿಯುತ್ತೆ ನಿಮ್ಮ ಕಷ್ಟನ ಹಂಗೆ ಪರಿಹಾರ ಆಗ್ತವೆ. ಎಳ್ಳೆಣ್ಣೆ ಏನಕ್ಕಪ್ಪ ಅಂತಂದರೆ ಎಳ್ಳೆಣ್ಣೆ ಸರ್ವ ಕಷ್ಟಗಳ ನಿವಾರಣೆ ಆಗುವಂಥದ್ದು. ಭಗವಂತನಿಗೆ ಎಳ್ಳೆಣ್ಣೆ ಮೈ ಮೇಲೆ ಹೆಂಗ ರೀತಿ ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ ಅನ್ನೋಕ್ಕೋಸ್ಕರ ಈ ಕ್ಷೇತ್ರದಲ್ಲಿ ಎಳ್ಳೆಣ್ಣೆ ಅಭಿಷೇಕವನ್ನು ತಮ್ಮ ಕೈಯಿಂದಲೇ ಮಾಡುವಂಥದ್ದು.
ಮೊದಲನೇದಾಗಿ ಶನಿ ದೋಷ ನಿವಾರಣೆ ಆಗುತ್ತೆ, ಕಷ್ಟ ನಿವಾರಣೆ ಆಗುತ್ತೆ. ಹಾಗೂ ಬಂದಂಥ ಭಕ್ತಾದಿಗಳ ಕಷ್ಟಗಳು ಏನಪ್ಪ ಅಂದರೆ ಮಕ್ಕಳ ಭಾಗ್ಯ ಆಗಿರ್ಬೋದು, ಹಾಗೆಯೇ ಮದುವೆ ಭಾಗ್ಯ ಆಗಿರ್ಬೋದು, ಮೇನ್ ಆರೋಗ್ಯ ಭಾಗ್ಯ ಆಗಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗ್ತಾ ಹೋಗ್ತವೆ ಈ ಕ್ಷೇತ್ರದಲ್ಲಿ. ಭಕ್ತಿಯಿಂದ ನಯವಿನಯದಿಂದ ಯಾರು ಎಳ್ಳೆಣ್ಣೆ ಅಭಿಷೇಕ ಮಾಡ್ತೀರಾ ಇಲ್ಲಿ ಇವತ್ತಿಂದಲೇ ನೀವು ಅನುಕೂಲಗಳನ್ನು, ಲಾಭಗಳನ್ನು, ಆದಾಯಗಳನ್ನು ಪಡಿತಾ ಹೋಗ್ತಾ ಇದ್ದ. ಈ ನಮ್ಮ ಕರ್ನಾಟಕದಲ್ಲಿ ಮೊದಲನೇದಾಗಿ ಏನಪ್ಪ ಅಂತೇಳಿ ನಮ್ಮ ಡಾಕ್ಟರ್ ಧನಂಜಯ ಗುರೂಜಿಯವರ ನೇತೃತ್ವದಲ್ಲಿ ಹಾಗೂ ಭಕ್ತಾದಿಗಳ ನೇತೃತ್ವದಲ್ಲಿ ಇಲ್ಲಿ ಎಲ್ಲರಿಗೂ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ದೋಷ ಇರ್ಬೋದು ಪರಿಹಾರ ಆಗಲಿ ಅನ್ನೋಕ್ಕೋಸ್ಕರ ದಂಪತಿ ಸಮೇತ ವಿಜೃಂಭಣೆಯಾಗಿ ಮತ್ತು ವಿಸ್ತಾರವಾಗಿ ನೋಡಲು ಒಂದು ಆಕರ್ಷಣೆಯಾಗಿ ಕಾಣುವಂಥ ಒಂದು 9 ಗ್ರಹಗಳನ್ನು ನಿರ್ಮಾಣ ಮಾಡಿದ್ದಾರೆ. ಒಂದೊಂದು ಗ್ರಹದ ಸೂರ್ಯ ಆಗಿರ್ಬೋದು, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಅಲ್ಲಲ್ಲಿ ಆಗಳ ಒಂದು ಗ್ರಹದ ಒಂದು ವಿಚಾರವನ್ನು ಬರೆದಿದ್ದಾರೆ. ಅದು ಸ್ಮರಣೆ ಮಾಡಿದೆ ಅದಲ್ಲಿ, ಆ ಗ್ರಹ ಓದಿದೆ ಅದಲ್ಲಿ, ಆ ಪೂಜೆ ಸಲ್ಲಿಸಿದೆ ಅದಲ್ಲಿ ಇಲ್ಲಿ ಆ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.